ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರು ಫ್ರೆಂಡ್ಸ್? I hope ಎಲ್ಲರೂ ಆರಾಮದಿರಿ ಅಂತೇಳಿ ಅನ್ಕೊಂಡಿನಿ. ಇವತ್ತಿನ ವ್ಲಾಗ್ನ ಮಾರ್ನಿಂಗ್ 7 ಓ ಕ್ಲಾಕ್ ಸ್ಟಾರ್ಟ್ ಮಾಡಕಂತೀನಿ ಫ್ರೆಂಡ್ಸ್. ಇಷ್ಟು ಬೇಗ ಎಲ್ಲರೂ ನೋಡ್ರಿ, ಫುಲ್ ಟಿಪ್ ಟಾಪ್ ಆಗಿ white and white ಆಗಿ ರೆಡಿ ಆಗಿವಿ. ಫುಲ್ ಮಸ್ತ್ ಮಿಂಚಕತ್ತೀವಿ ಅಂತ ಹೇಳ್ಬೋದು.
ನಾನು ವೈಟ್ ಆಗೇನಾದ್ರೂ ಜಾಕೆಟ್.
ಅರವಿಂದನು ವೈಟ್ ಆಗಿದಾನ, ಜಾಕೆಟ್ ಹಾಕೊಂಡಿದಾನ. ಸೊ ಇವಾಗ ರೆಡಿ ಆಗಿ ಎಲ್ಲಿ ಹೊಂಟಿವಿ ಅಂತಂದ್ರ ಹೇಳ್ತೀವಿ. ವ್ಲಾಗ್ ಪೂರ್ತಿಯಾಗಿ ಎಂಡ್ ತನಕ ನೋಡ್ರಿ, ಎಲ್ಲಿ ಹೊಂಟಿವಿ ಏನು ಅಂತೇಳಿ ಹೋಗ್ತಾ ಹೇಳ್ತೀವಿ.
ಸಸ್ಪೆನ್ಸ್.
ಸಸ್ಪೆನ್ಸ್. ಸೊ ಬೆಳಗ್ಗೆ 5 o'clock, 5:30 ಎದ್ದು ಪುಳಿಯೋಗರೆ ಮಾಡ್ಕೊಂಡಿವಿ ಅಲ್ಲಿ ದಾರಿ ಒಳಗ ತಿನ್ನಕಂತೇಳಿ. ನಿಮ್ಮೆಲ್ಲರಿಗೂ ಗೊತ್ತನೇ ಐತಿ, ನಾವು ಹಿಂಗ ಔಟ್ ಸೈಡ್ ಹೋದಾಗ ಒನ್ ಟೈಮ್ ಆದ್ರೂ ಫುಡ್ನ ಕ್ಯಾರಿ ಮಾಡ್ತೀವಿ ಅಂತೇಳಿ. ಸೊ ಇವಾಗ ಎಲ್ಲರದು ಊಟನೂ ಆಯ್ತು, ಇದು ನಾಷ್ಟಾನು ಆಯ್ತು. ನಾಷ್ಟ ಏನು ಮಾಡಿಲ್ಲ, ನಾನು ಮೊಸರನ್ನ ತಿಂದಿನಿ. ಮತ್ತೆ ಇವರೆಲ್ಲರೂ ಪುಳಿಯೋಗರೆ ತಿನ್ಕೊಂಡಿದಾರ. ಸೊ ಬರ್ರಿ, ಇವತ್ತಿನ ವ್ಲಾಗ್ ಹೆಂಗ್ ಹೋಗುತ್ತಾ ಏನು ಅಂತ ಹೇಳಿ ನೋಡೋಣ ಅಂತ. ಸೊ ಅದಕ್ಕೂ ಮೊದಲು ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ಆಕ್ಚುಲಿ ಹಸ್ಬೆಂಡ್ ಹಾಲಿಡೇ ತಗೊಂಡಿದ್ರು, ಹಿಂಗ ಎಲ್ಲರೂ ಔಟಿಂಗ್ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಆಲ್ರೆಡಿ ಇವಾಗ 3 ಡೇಸ್ ವೇಸ್ಟ್ ಆಯ್ತು. ಮತ್ತೆ ಇವತ್ತು ಒನ್ ಡೇ ಅಷ್ಟ. ಮತ್ತೆ ಇವತ್ತು ಬಿಟ್ರ ಇನ್ನೆಲ್ಲಿ ಹೋಗಾಕೂ ಬರಂಗಿಲ್ಲ. ಇನ್ ಎಷ್ಟೊಂದ್ ದಿನ ಆಗಿತ್ತು ನಾವು ಎಲ್ಲಾದ್ರೂ ಹೊರಗ್ ಹೋಗೋಣ ಅಂತ ಹೇಳಿ. ಸೊ ಎಲ್ಲಿ ಹೋಗಕ್ ಆಗಿರ್ಲಿಲ್ಲ. ಸೊ ಈಗ ಎಲ್ಲಿ ಹೊಂಟೇವಿ, ಯಾವ ಊರ್ಗ್ ಹೊಂಟೇವಿ ಅಂತ ಹೇಳಿ ನಿಮ್ಗೆ ಗೊತ್ತಾಗ್ಬೇಕು ಅಂತಂದ್ರ ಫುಲ್ ವ್ಲಾಗ್ನ ವಾಚ್ ಮಾಡ್ರಿ. ಸೊ ಬರೀ ಹೋಗಿ ಬರೋಣ.
2 ಡೇಸ್ ಹೋಗ್ಬೇಕಂತ ಮಾಡಿದ್ವಿ, ಮತ್ತೆಲ್ಲ ಕ್ಯಾನ್ಸಲ್ ಆಯ್ತು.
ಎಲ್ಲ 2 ಡೇಸ್ ಹೋಗ್ಬೇಕಂತ ಮಾಡಿದ್ವಿ. ಅಟ್ಲೀಸ್ಟ್ ಒನ್ ಡೇ ಆದ್ರೂ ಹೋಗಿ ಬರೋಣ. ಇವತ್ತು ಒನ್ ಡೇ, ಇವತ್ತು ಒಂದಿನ ರಜಾ ಮುಗೀತಂದ್ರ ಮುಗೀತು. 3 ದಿನ ಮನ್ಯಾಗ ಕುಂತ್ವಿ ರಜಾ ತಗೊಂಡು. ಸೊ ರೀಸನ್ ಬಂದು ಬಾಯೆಲ್ಲ ಹುಣ್ಣಾಗಿರೋ ರೀಸನ್. ಆದ್ರೂ 3 ಡೇಸ್ ಪೋಸ್ಟ್ಪೋನ್ ಮುಂದಕ್ಕೆ ಹಾಕಿದ್ರು ಇವಾಗ ಅಷ್ಟೊಂದೇನು ಕಡಿಮೆ ಆಗ್ಲಿಲ್ಲ. ಕಡಿಮೆ ಆದ್ರ ಆಗೋಲ್, ಆಗ್ಲಿಲ್ಲ ಅಂದ್ರೆ ಆಗೋಲ್ದಕ್ಕ ಅಂತ ಹೇಳಿ ನನಗೂ ದಾರಿ ಒಳಗೆ ತಿನ್ನಕ ನಾನು ಮೊಸರನ್ನ ತಗೊಂಡೈತಿ, ಇವ್ರಿಗೆ ಪುಳಿಯೋಗರೆ ತಗೊಂಡೈತಿ. ಸೊ ನಾನು ಇವಾಗ ಮೊಸರನ್ನ ತಿಂದೀನಿ, ಇವ್ರು ಪುಳಿಯೋಗರೆ ತಿನ್ಕೊಂಡಿದಾರ. ಸೊ ಹಿಂಗಾಗೈತಿ ನೋಡ್ರಿ ಫ್ರೆಂಡ್ಸ್.
ಮೊಸರನ್ನ.
ಹೋಗಿ ಸೊ ಬರ್ರಿ, ಹೋಗಿ ಬರೋಣಂತ.
ಮೊಸರನ್ನ.
ಈಗ ನನ್ನ ಔಟ್ಫಿಟ್ ಇವಾಗ ತೋರಿಸ್ತೇನೆ ಬರ್ರಿ. ಫುಲ್ ಅರವಿಂದ್ ನೋಡ್ರಿ, ಫುಲ್ ಹೀರೋ ಹೀರೋ ಗತೆ ಕಾಣಕತ್ತಾರ. ಫುಲ್ White and white ನಾಗ ಫುಲ್ ಫ್ಯಾಮಿಲಿ ರೆಡಿ ಆಗಿವಿ. ಎಲ್ಲರೂ ಹೆಂಗ್ ಕಾಣಕತ್ತೀವಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಬಾಯ್.
ಬರ್ರಿ.
ಬಾಯ್ ಬಾಯ್.
ನೋಡ್ರಿ, ನಮ್ ಹೀರೋ ರೆಡಿ ಆಗಿದ್ದಾನೆ ಇವಾಗ ಫುಲ್ ಟಿಪ್ ಟಾಪ್ ಆಗಿ. ನೋಡ್ತಿರ್ಬೋದು ಅರವಿಂದ್ ಹೆಂಗ್ ಕಾಣಕತ್ತಾನ ಅಂತ ಹೇಳ್ರಿ. ನೋಡ್ರಿ ಫ್ರೆಂಡ್ಸ್, ಇವತ್ತಿನ ಔಟ್ಫಿಟ್ ಈ ರೀತಿ ಆಗೈತಿ. ಫುಲ್ ಲಾಂಗ್ ಡ್ರೆಸ್ ನ ವೇರ್ ಮಾಡೀನಿ, ಸಿಂಪಲ್ ಆಗಿ ರೆಡಿ ಆಗಿನಿ. ಸೊ ಹೆಂಗ್ ಕಾಣಕತ್ತೀನಿ ಅಂತ ಹೇಳ್ರಿ. ಇವತ್ತಿನ ವ್ಲಾಗ್ ಅಂಕರ್ ಮಸ್ತ್ ಸೂಪರ್ ಡೂಪರ್ ಆಗಿ ಹೋಗೋದೈತಿ. ಸೊ ವ್ಲಾಗ್ ನ ಎಂಡ್ ತನಕ ವಾಚ್ ಮಾಡ್ರಿ. ಸೊ ಬರ್ರಿ, ಟೈಮ್ ಆಗೈತಿ ಈಗ. ಹಸ್ಬೆಂಡ್ ಆಟೋ ತಗೊಂಬರಕ ಅಂತೇಳಿ ಹೋಗಕಂತಾರ. ನೋಡ್ರಿ, ಆಟೋ ಬಂತ ಈಗ. ನಮ್ಮ ಅರವಿಂದ ಸ್ಕೂಲ್ ಕರ್ಕೊಂಡು ಹೋಗ್ತಾರಲ್ಲ, ಸೊ ಅದ ಆಟೋದವ್ರು ಇವರು. ಹಸ್ಬೆಂಡ್ ಈಗ ಮತ್ತೆ ಮನೆಗೆ ಹೋಗಿದ್ದಾರ, ಬರ್ತಾರ ಒಂದ್ 2 ಮಿನಿಟ್. ನೀವು ಇಲ್ಲೇ ಹಿಂದಕ್ ಕುಂದಿರ್ತೀರಿ, ಅಲ್ಲಿ ಮುಂದ್ ನಡೀರಿ, ನಾಲ್ಕ ಮಂದಿ ಅದೀವಿ. ಅಲ್ಲಿ ಮುಂದ್ ಕುಂದ್ರಣ ನಡ್ರಿ. ಕುಂದ್ರ ಕುಂದ್ರಿ.
ಹಾಯ್. ಸೊ ಈಗ ಆಟೋದಾಗ ಹೋಗ್ತೀವಿ ಫ್ರೆಂಡ್ಸ್. ಇಲ್ಲಿಂದ ಇವಾಗ ರೈಲ್ವೆ ಸ್ಟೇಷನ್ ಹೋಗ್ಬೇಕು. ಎಷ್ಟು
ಅವ್ರಿಗೆ ದಾರಿ ಹಿಡ್ದು ಹೋಗೋರಿಗೆಲ್ಲರಿಗೆ ಹಾಯ್ ಮಾಡಕತ್ತಾರನ.
ನೋಡ್ರಿ ಫ್ರೆಂಡ್ಸ್, ಈಗ ಬೆಳಗಾಂ ರೈಲ್ವೆ ಸ್ಟೇಷನ್ ಬಂದೀವಿ. ಸೊ ಈ ರೀತಿಯಾಗಿ ಐತ್ ನೋಡ್ರಿ. ಹಸ್ಬೆಂಡ್ ಮತ್ತ ಅನ್ವಿತಾ ಮುಂದ್ ಹೋಗಿದಾರ, ಟಿಕೆಟ್ ತಗ್ಸಾಕ್ ಹೋಗಿದಾರ. ಲಾಸ್ಟ್ ಟೈಮು ನಮ್ಮ ತಂಗಿ ನಾದ್ನಿನ ಡ್ರಾಪ್ ಮಾಡಕ್ ಅಂತ ಹೇಳಿ ಬಂದಿದ್ವಿ ರೈಲ್ವೆ ಸ್ಟೇಷನ್ಕ. ಸೊ ಅದಾದ್ಮ್ಯಾಗ ಇವಾಗನ ಬರ್ತಿರೋದು. ಇವಾಗ ನೈಟ್ ಬಂದಿದ್ವಿ, ಇವಾಗ ಡೇದಾಗ ಬಂದೀವಿ ನೋಡ್ರಿ. ಹಿಂಗೈತಿ. ಎಷ್ಟು ಗಂಟೆಗೆ ಬರುತ್ತೆ ಟ್ರೈನ್? ಟ್ರೈನ್ ಎಷ್ಟಕ್ಕೆ ಬರುತ್ತೆ?
ಪ್ಯಾಸೆಂಜರ್ 7:45.
ಈ ಟ್ರೈನ್ ಹೋಗಿನ್ ಬರ್ತಾನೆ ಇದೇ ಪ್ಲೇಸಿಗೆ?
ಮಿರಜ್ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಬೆಂಗಳೂರು ಟು ಬೆಳಗಾವಿ.
ಹ್ಮ್ ಹ್ಮ್
ಇದು ಹೋದ್ಮೇಲೆ ಇದರಿಂದ ಬರ್ತದೆ.
ಇನ್ನ ಇನ್ನ 10 ನಿಮಿಷ ನೋಡ್ರಿ.
10 ಮಿನಿಟ್.
ಅನ್ವಿತ ನನ್ ಸ್ವೆಟರ್ ಹಾಕೊಂಡ್ ಬಂದ್ಬಿಟ್ಟಿದಾಳ. ಎಷ್ಟ್ ದೊಡ್ಡದಾಗತ್ತವ, ಬ್ಯಾಡವ ಅಂದ್ರುನು.
ನೀನು ಅದ್ರ ಕುಂದ್ರಬೇಡ, ಕಂಪ್ನಿ ನಿನ್ನ ಹಾಕೊಂಡು ನಾನು.
ಸೊ ಇನ್ನು 10 ಮಿನಿಟ್ಸ್ ಟ್ರೈನ್ ಬರಾಕ. ಟ್ರೈನ್ ಸಿಗುತ್ತೋ ಇಲ್ವೋ, ಎಲ್ಲಿ ತಪ್ಪಿಸ್ಕೋತೀವೋ ಅಂತೇಳಿ ಅನ್ನಕತ್ತಿದ್ರು ಹಸ್ಬೆಂಡ್. ಸೊ ಹಂಗೇನೆಲ್ಲ ಏನಾಗಿಲ್ಲ, ಇನ್ನು 15 ಮಿನಿಟ್ಸ್ ಜಲ್ದಿನ ಬಂದಿವಿ ರೈಲ್ವೆ ಸ್ಟೇಷನ್ಕ. ಫುಲ್ ಅರವಿಂದ್ ಅಂತೂ ಫುಲ್ ಅಲ್ಲ, ಅರವಿಂದ್ ಸಣ್ಣವಿದ್ದಾಗ ಹೋಗಿದ್ದ ಟ್ರೈನ್ ಒಳಗ. ಇವಾಗ ಇನ್ನು ಒಂದ್ ವರ್ಷ.
ಒಂದ್ ವರ್ಷ, 1.5 ಒಂದ್ ವರ್ಷ ಆಗಿದ್ದಾವ.
ಒಂದ ವರ್ಷದಾಗಿದ್ದ. ಸೊ ಅವಾಗ ಹೋಗಿದ್ವಿ, ಅದು ಬೆಂಗಳೂರಿಗೆ ಹೋಗೋವಾಗ ಹೋಗಿದ್ವಿ. ಹಾ.
ಬೆಂಗಳೂರಿಗೆ ಹೋಗಿ ಹತ್ತಿವಲ್ಲ.
ನಾವ್ ಹತ್ತಿ ಬಿಡು ಅವ.
ಅವನು ಹತ್ತೇನಲ್ಲ ಬೆಂಗಳೂರು.
ಅದು ಅವಾಗ ನೆನಪಿಲ್ಲಲ್ಲ. ಮಮ್ಮಿ, ನೀನ್ ಯಾವಾಗಾರ ಟ್ರೈನ್ ಹೋಗಿ ಅನ್ನಕತ್ತಿದ್ದ ನನಗಾಗಲೇ.
ನನಗೂ ಖುಷಿ ಅದ.
ಎಷ್ಟೊಂದು ಲಾಂಗ್ ಟೈಮ್ ಆದ್ಮ್ಯಾಗ ಟ್ರೈನ್ ಜರ್ನಿ ಮಾಡಕತ್ತೀವಿ.
ಹೀರೋ ಹೀರೋ ಕಟ್ಟ ಇದನ್ನ ಇಚ್ಛ ನೋಡು.
ಹೀರೋ ಹೀರೋ ಆಗಿದಾನ.
ಹೀರೋ.
ಅಲ್ಲಿ ನೋಡಲ್ಲ, ಅನ್ವಿತಾ ನೋಡಲ್ಲಿ ಎಷ್ಟು ಪ್ಯಾಕ್ ಆಗಿ ಬಂದಿದ್ದಾಳ. ನಂದು ಬ್ಯಾಡ ಅಂದ್ರು ನಾನು ಸ್ವೆಟರ್ ಹಾಕೊಂಡ್ ಬಂದಿದ್ದಾಳ. ಹಾ.
ಹೀರೋ ಹೀರೋ ತರ ಕಾಣ್ತೀರಪ್ಪ ಈಗ. ಹಾ?
ಹೀರೋ ಆಗಿದ್ದಾನೆ ಇವಾಗ.
ಜಾಕೆಟ್ ಜಾಕೆಟ್.
ಜಾಕೆಟ್ ಹಾಕೊಂಡ್ ಟಪ್ಕೆ ತಗೊಂಬಂದಿದ್ದಿ ಅಂದ್ರೆ ಹಾಕ್ತಿದ್ದಿಲ್ಲಪ್ಪ. ಈಗ ಅವಾಗ ಅದು ಜಾಕೆಟ್ ಹಾಕ್ಬಾರ್ದಂತ ಫ್ರೆಂಡ್ಸ್. ಅವಾಗ ಈಗ ಜಗಳ ಬಂದೈತಿ ಅರವಿನ್ಗ. ಅದ್ರ ಸಂಬಂಧನ ಈಗ ಮುಖ ಉಮ್ಮಾಗೈತಿ.
ನಾವು ಬಿಟ್ಟು ಬಿಡ್ಬೇಕಾಯ್ತು ಮನ್ಯಾಗ.
ಹ್ಮ್, ಹೌದ್ ನೋಡು, ಅಲ್ಲೇ ಮನೆಯೊಳಗ.
ಮನಿ ಓನರ್ ಇದ್ರಲ್ಲ.
ಅವ್ರು ಹೇಳ್ ಬನ್ನಿ.
ಬರ್ತೀವ್ರಿ ಅಂತೇಳಿ ಅವ್ರ ಮನ್ಯಾಗ.
ಟಿಫಿನ್ ಬಾಕ್ಸ್ ಇತ್ತ, ಕುಡಿಯಾಕ ನೀರ್ ಇತ್ತ, ಬಂದಿದ್ರು ಅವರು. ಅವರು ಹೆಂಗಿದ್ರು ಮನ್ಯಾಗಿದ್ರು.
ಹೌದ್, ಬೆಸ್ಟ್ ಐಡಿಯಾ ಐತ್ ನೋಡರ್ವಿನ. ಹೆಂಗಿದ್ರು ಅವರು ಓನರ್ ಅಂಟಿಯರ್ ಮನ್ಯಾಗ ಇರ್ತಿದ್ರ, ಹಿಂಗ್ ಟಿಫನ್ ಬಾಕ್ಸ್ ನೀರು ಇಟ್ಟು ಅಲ್ಲೇ ಬಿಟ್ಟು ಬಂದ್ ಬಿಡ್ಬೇಕಿತ್ತು, ಚಲೋ ಆಗ್ತಿತ್ತು ನೋಡು. ಇವಾಗ ಮಿರಜ್ ಹೋಗು ಟ್ರೈನ್ ಹೋಯ್ತು ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ಬರುತ್ತಾ, ಎಲ್ಲಿ ಹೊಂಟೇವಂತ ಹೇಳ್ತೀವಿ ನೆಕ್ಸ್ಟ್. ಬರ್ರಿ, ಹಿಂದಕ್ ಬರ್ರಿ. ಟ್ರೈನ್ ಬಂತು ನೋಡ್ರಿ ಫ್ರೆಂಡ್ಸ್.
ನಿಗದಿತ ಸಮಯ 8 ಗಂಟೆಗಳು ಮತ್ತು ನಿಮಿಷಕ್ಕೆ
ಓ ಮೈ ಗಾಡ್, ಇಷ್ಟೊಂದ್ ಜನ ಅದಾರ ನೋಡ್ರಿ. ಈಗ ಈ ಟ್ರೈನಿಗೆ ಹತ್ತುವರು, ನಮ್ಗೇನ್ ಸೀಟ್ ಸಿಗುತ್ತೋ ಎಲ್ಲೋ ಗೊತ್ತಿಲ್ಲ. ಬಾ ನೋಡ್ರಿ, ಸೀಟಿಗೋಸ್ಕರ ಮುಗಿ ಬೀಳಾಕತ್ತಾರ. ಯಪ್ಪ, ಇಷ್ಟು ಜನ ಅದಾರ ನೋಡ್ರಿ. ಅವ್ರ ಹತ್ತಿಂದ ಹತ್ತನಂತ ಪಪ್ಪ ಹೋಗಿ ಮುಂದ್ ಹೋಗಿ ಸೀಟ್ ಹಿಡಿತಾನ. ಸಿಕ್ಕು ಸೀಟ್. Wow, super. Full pack ಆದ ನಮ್ ಹೀರೋ. ಈಗ ಸ್ಟೇಷನ್ ಒಳಗ ತಂಡಿ ಹತ್ಲಿಲ್ಲ, ಟ್ರೈನ್ ಒಳಗ ಕುಂತೀನಿ ಥಂಡಿ ಹತ್ತಾಕತ್ತೈತಿ.
ಇದನ್ ಫುಲ್ ಎರಿಸ್ಬೇಕ.
ಕಿಟಕಿ ಕಡೆನ ಸೀಟ್ ಸಿಕ್ತು. ಕಿಟಕಿ ಕಡೆ ಸೀಟ್ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನನಗ ಆ ಕಡೆ ಇಷ್ಟ.
ನಂಗೂ ಇಷ್ಟ, ನಂಗೂ ಇಷ್ಟ.
ನಿನಗ?
ನಿನಗೂ ಇಷ್ಟ. ಯಾಕೆ ಇಷ್ಟ ಅಂದ್ರೆ ಹೊರಗಿಂದ ಗಾಳಿ ಬರ್ತೈತಿ, ಹೊರಗೆ ಏನ್ರ ನೋಡ್ಲಿಕ್ಕೆ ಸಿಗ್ತದ, ಅದಕ್ಕೆ ಇಷ್ಟ.
ಅಪ್ಪ ಅದೇನ
ಹೊರಗಿನ ವ್ಯೂ ನೋಡಾಕ ಅಂತೇಳಿ.
ಮತ್ತು ಬಿಡ್ತಿ.
ಬಿಡ್ತಾ ಹುರ್ರೇ.
ಟ್ರೈನ್ ಬಿಡ್ತು ನೋಡ್ರಿ. ಬಾಳ ತನ ವೇಟ್ ಮಾಡ್ಲಿಲ್ಲ ನೋಡು, ಒಂದ್ 2 ನಿಮಿಷ.
ಏ ಅಷ್ಟ 2 ಮಿನಿಟ್ ಅಷ್ಟ. ಮತ್ತೆ ಇಲ್ಲಿ ಒಂದ್ ಅರ್ಧ ತಾಸು ತಗೊಂಡು ತರ್ತಾರನ.
ಮತ್ತೆ ಅದು ಎಷ್ಟೊತ್ತ ನಿಂತಿತ್ತೀರಿ ಇದು ಬರುಕತ್ತ ಮೊದ್ಲಾಗಿಂದು.
ಅದು ಇಲ್ಲಿಗೆ ಲಾಸ್ಟ್ ಸ್ಟಾಪ್ ಅದ.
ಇದ್ರ ಮುಂದನ ಐತಿದ, ಇದ್ರ ಮುಂದನ ಐತಿ, ಇದ ಸ್ಟಾಪ್ ಮುಂದನ ಐತಿ.
ಏನು?
ನಾವ್ ಮುಂದ್ ನಾವ್ ಎಲ್ಲಾ ಕಡೆ ಸ್ಟಾಪ್ ಇರ್ತೈತಿ.
ಎಲ್ಲಾ ಕಡೆ ಸ್ಟಾಪ್. ಏನ ತಣ್ಣಿ ಹಿಡಿಯಕತ್ತು? ಅಲ್ಲಿ ನಾಯಿದ ಬರ ಬಂದ್ರ ಏನ್ ತಣ್ಣಿ ಹಿಡಿಯೋದು? ಇಲ್ಲಿ ಟ್ರೈನ್ ಕುಂದ್ರ ತಣ್ಣಿ ಹಿಡಿತೆ.
ಸೀಟು ಸುಮ್ಮ ಸುಮ್ಮ ಅನ್ನಕತ್ತಾವು.
ಅರವಿನ, ಓಯ್,
ಮನ್ಯಾಗ ತಂಡಿ ಹಿಡ್ದೈತಿ ಈಗ.
ಹೆಂಗ ಅನಿಸ್ತು? ಮಸ್ತ್ ಅನ್ಸಕತೈತಿ, ಮಸ್ತ್ ಅನ್ಸಕತೈತಿ ಟ್ರೈನ್ ಜರ್ನಿ.
ಇವಾಗ ಟೈಮು 8:10 ಆಗೈತೆ ಫ್ರೆಂಡ್ಸ್. ಟ್ರೈನ್ ಬಿಟ್ಟು 5 ನಿಮಿಷ ಆಯ್ತು. ಸೊ ಇವಾಗ ಟ್ರೈನ್ ಜರ್ನಿ ನಮ್ದು ಸ್ಟಾರ್ಟ್ ಆಗೈತಿ. ಫುಲ್ ಏನೋ ಒಂಥರ ಏನಂತಾರ ಖುಷಿ ಫೀಲ್, ಹ್ಯಾಪಿ ಫೀಲ್ ಹಾಗಾಗತ್ತೆ.
ಹಾ,
ಮಕ್ಕಳಂತೂ ಫುಲ್ ಖುಷಿ ಆಗಿದ್ರು ಅಂತ ಹೇಳ್ಬೋದು.
ಈಗ ರೇವಿನಾಗ ಸ್ವಲ್ಪ ದೊಡ್ಡವಾದ್ಮೇಲೆ ಸ್ವಲ್ಪ ಈಗ ಸ್ವಲ್ಪ ಟ್ರೈನ್ ಹಾಕ್ಬೇಕು. ಅವನು ಒಂದಿಷ್ಟು ತಿಳುವಳಿಕೆ ಬಂದ್ಮೇಲೆ. ಹಾಕಿದ್ದಾರ ನೋಡು, ಇಲ್ಲಿ ಕಬ್ಬ್ ಹಾಕಿದ್ದಾರ ನೋಡು, ಕಬ್ಬಿದು
ಇಲ್ಲಿ ಕಬ್ಬ್ ಹಾಕಿದಾರ ನೋಡ್ರಿ, ಎಲ್ಲ ಹೂ ಬಿಟ್ಟೈತೆ ನೋಡ್.
ಇದ ಕಬ್ಬು.
ಕಬ್ಬ್ ನೋಡಿ ಹೂ ಬಿಟ್ಟೈತಿ.
ಸಾಕು ಬಿಟ್ಟಿಲ್ಲ ಅದ.
ಅದ್ ಹೂನ ಅದು. ಮಸ್ತ್ ಐತ್ ನೋಡ್ರಿ ನೋಡ್ರಿ ಫ್ರೆಂಡ್ಸ್, ಮಾರ್ನಿಂಗ್ ಎಷ್ಟು ಮಸ್ತ್ ಐತೆ ಅಂತೇಳಿ ಭಾಳ ಐತಿ. ಮತ್ತೆ ಟ್ರೈನ್ ಸ್ಮೂತ್ ಐತಿ.
ಹಾಯ್.
ನೋಡ್ರಿ, ಚೆನ್ನಾಗೈತಿ ವ್ಯೂ, ಮೌಂಟನ್ ಸೂಪರ್ ಆಗಿ ಕಾಣ್ತಾ ಇದೆ.
Hi hi.
ಯಾಕೋ ದೇವನ ಅಲ್ಲಿ ಹೋಗಿ ಏನ್ ಮಾಡೋ ಒಬ್ನ?
ಈಚೆ ಕಡೆ ಬಾ, ಈಚೆ ಕಡೆ ಬಾ, ಬಾ.
ಮಕ್ಕೋತೀನಿ.
ಅಲ್ಲಿ ಮುರಿದೈತಿ ಸೀಟು.
ಪಚ್ಚ.
ಅನ್ವಿತನ ಮಲ್ಕೊಂಡ್ರ ಫ್ರೆಂಡ್ಸ್. ಈಗ ಸೀಟ್ ಖಾಲಿ ಅದಾವು, ಫುಲ್ ನಿದ್ದೆ ಹೊಡಿನ ಅಂತಂದು ಮಲ್ಕೊಂಡಿವಿ.
ಹಾಯ್ ಹಾಯ್.
ಅರ್ವಿನ್ ನೋಡ್ರಿ, ದಾನ್ಲಿ ಹಾಕಕತ್ತಾನ.
ತುಂಬಾ ಡಬಲ್ ಹಳಿ ಇದೆ ನೋಡ್ರಿ ಇಲ್ಲಿ. ಡಬಲ್ ಹಳಿ. ಜಿಮ್ ಮಾಡ್ಬೇಡ. ಅಲ್ಲೊಂದ್ ಗಾಡಿ, ರೈಟ್ ಸೈಡ್ ಹೋಗಾಕ ಒಂದ್ ಗಾಡಿ, ಲೆಫ್ಟ್ ಸೈಡ್ ಹೋಗಾಕ ಒಂದ್ ಗಾಡಿ.
ಎಲ್ಲೈತೆ?
ಅದು ಹಳಿ ಐತಲ್ಲ, ಇಲ್ಲಿ ಹಳಿ ಐತಿ ನೋಡು, ಇದೆ. ಎಲ್ಲೈತಲ್ಲ, ಇದೆ ಹಳಿ, ಡಬಲ್ ಹಳಿ.
ಇಲ್ಲ.
ಅದು ಹಳಿ ಕಾಣವಲ್ದ ಅಯ್ಯವ?
ಒಂದ ಹರಿಯದ.
ಹಾ, ಅದು ಆ ಕಡೆ ಲೆಫ್ಟ್ ಸೈಡ್ ಹೋಗುತ್ತೆ, ಈ ಸೈಡ್ ಲೆಫ್ಟ್ ಸೈಡ್.
ಡಬಲ್ ಹಳಿ ಹೆಂಗ? ಒಂದ ಹಳಿ.
ಈಗ ನೋಡ್ರಿ ಫ್ರೆಂಡ್ಸ್, ಎಲ್ಲಿದ್ದೀವಿ ಅಂತಂದ್ರ ಗೋಕಾಕ್ ರೋಡ್ ರೈಲ್ವೆ ಸ್ಟೇಷನ್ದಾಗ ಅದೀವಿ ನೋಡ್ರಿ. ಇವಾಗ ಟೈಮು 9:11 ಆಗೈತಿ. ಸೊ ನಂದು ಇವಾಗ ಒಂದು ಹಾಫ್ ಆನ್ ಅವರ್, ಒಂದು ಮುಕ್ಕಾಲ್ ಅವರ್ ನಿದ್ದೆ ಆಯಿತು. ಮತ್ತು ಟ್ರೈನ್ ಹೊಡತ್ ನೋಡ್ರಿ. ಮಸ್ತ್.
ವಾವ್, ಬ್ರಿಡ್ಜ್.
ಹಾ, ಏ ಬ್ರಿಡ್ಜ್ ಮ್ಯಾಗ ಹೋಗದೀವಿ ನೋಡ್ರಿ.
ಬ್ರಿಡ್ಜ್ ಮೇಲೆ ನಿಂತೀವಿ.
ಯಾವ ಕೆರೆ ಹೊಳಿ?
ಇದು ಮಣ್ಣೂರ್ ಹೋಗೈತಿ ಈಗ.
ಹಾ,
ಇದು ಮಲಪ್ರಭಾ.
ಇದ ಮಲಪ್ರಭಾ ಹೊಳಿ,
ಹಾ. ಹಾ, ಏ ಘಟಪ್ರಭಾ, ಮಲಪ್ರಭಾ ಅಲ್ಲ, ಘಟಪ್ರಭಾ.
ಸಾರಿ, ಘಟಪ್ರಭಾ, ಘಟಪ್ರಭಾ ನದಿ ಅಂತ ನೋಡ್ರಿ ಅದ.
ಇವು ಬಚ್ಚ ಬಚ್ಚ ಹೊಡತೈತಿ.
ಹಾ, ಸಿಟ್ಕೊಂಡೈತಿ ಈಗ. ಒಟ್ಟು ಒಬ್ರು ತಪ್ಪನ ಒಬ್ರು ಸೆಡು ಬರ್ತೈತಿ, ಜಗಳ ಬರ್ತೈತಿ. ಒಟ್ಟು ಇವ್ರ ಸಮಾಧಾನ ಮಾಡುವುದನ್ನ ನಮ್ದೊಂದ್ ದೊಡ್ಡ ಕೆಲಸ. ಎಲ್ಲಿ ಹೋದ್ ನೋಡಿ ಈಗ, ಬರೀ ಒಟ್ಟು ಕುಂತಲ್ ಕುಂದ್ರವಲ್ಲ, ಕೊಡುತ್ತ ಬಡದ್ ಬೀಳ್ತಾವು.
ಈಗ ನೋಡ್ರಿ ಫ್ರೆಂಡ್ಸ್, ಎಲ್ಲಿದ್ದೀವಿ ಅಂತಂದ್ರ ಚಿಕ್ಕೋಡಿ ರೋಡ್ ರೈಲ್ವೆ ಸ್ಟೇಷನ್ದಾಗ ಅದೀವಿ ನೋಡ್ರಿ. ಚಿಕ್ಕೋಡಿ ಅಂದ್ಕೂಡ್ಲೆ ಯಾವ ಯೂಟ್ಯೂಬರ್ ನೆನಪಾಗ್ತಾರೆ ಹೇಳ್ರಿ ನೋಡೋಣ. ಮೊದ್ಲು ಇಲ್ಲೇ ಇದ್ರು ಒಬ್ರು ಯೂಟ್ಯೂಬರ್, ಇವಾಗ ಬೆಳಗಾವ್ದಾಗ ಅದಾರ. ಅವರು ನನ್ನ ಫೇವ್ರೇಟ್ ಯೂಟ್ಯೂಬರ್. ನೋಡ್ರಿ ಫ್ರೆಂಡ್ಸ್, ಇವಾಗ ಟ್ರೈನಲ್ಲಿ ಏನು ಬಂತು ಅಂಥೇಳಿ ಇಷ್ಟೊತ್ತರೆಗೂ ವೇಟ್ ಮಾಡಕ್ಕಂತಿದ್ದೆ ನಾನು ಆ್ಯಕ್ಚುಲಿ. ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ಈ ಟ್ರೈನಲ್ಲಿ ಸಿಗುವಂತಹ ಬೇಲ್ಪುರಿ ಅಂತೇಳಿ. ಫೈನಲಿ ಬಂತು. ಸೊ ಇವಾಗ ಎಲ್ಲರೂ ತೊಗೊಳಕಂತೀವಿ. ಹಸ್ಬೆಂಡ್ ಬೇಡ ಅಂತ, ಸೊ ನನಗೆ ಮತ್ತು ಮಕ್ಕಳಿಗೆ ಅಷ್ಟ ಕೊಡ್ಸಕ್ಕಂತಾರೆ. ಯಾರಿಗೆಲ್ಲ ಈ ರೀತಿ ಟ್ರೈನಲ್ಲಿ ಸಿಗುವಂತಹ ಬೇಲ್ಪುರಿ ಇಷ್ಟ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಆಗುತ್ತಂತ ಹೇಳ್ಬೋದು. ನಾವು ಎಷ್ಟೇ ಮನೇಲಿ ಮಾಡಿಕೊಂಡು ತಿನ್ಬೋದು, ಆದರೆ ಈ ರೀತಿ ಟ್ರೈನಲ್ಲಿ ಟ್ರೈನ್ ಜರ್ನಿ ಮಾಡ್ಕೊತ ಎಂಜಾಯ್ ಮಾಡ್ಕೊತ ತಿನ್ನೋದು ಆ ಫೀಲ್, ಅದು ಹ್ಯಾಪಿನೇ ಬೇರೆ. ಟ್ರೈನ್ ಜರ್ನಿ ಮಾಡಕ್ಕಂತೀವಿ, ಸೊ ಇದನ್ನು ತಿನ್ನೋದನ್ನು ಮಿಸ್ ಮಾಡೋಕ್ಕಾಗತ್ತೆ ಹೇಳಿ? ಸೊ ಬೇಲ್ಪುರಿ ಲವರ್ಸ್ ಅಂತೂ ಖಂಡಿತ ಮಿಸ್ ಮಾಡಲ್ಲ. ಬಟ್ ಏನಂದರೆ ನಂಗೆ ಬೇರೆ ಬಾಯಲ್ಲಿ ಇದೇ ಟೈಮಲ್ಲಿ ಗುಳ್ಳೆ ಆಗಿಬಿಟ್ಟಿದೆ. ಸೊ ಖಾರದ ಐಟಮು ತಿನ್ನೋ ಹಂಗಿಲ್ಲ. ಸೊ ಅದೇ ಖಾರ ಕಡಿಮೆ ಹಾಕಿ ತಗೊಳ್ತಾ ಇದ್ದೀವಿ. ಖಾರ ಐತಿ? ಏನೈತೆ? ಖಾರ ಐತಿ ಇಲ್ಲ? ನನಗೆ ಟೊಮೊಟೊ ಸ್ವಲ್ಪ ಜಾಸ್ತಿ ಹಾಕೊಡೋಣ.
ಹೆಂಗದಪ್ಪ? ಚಲೋ ಅದ ಬಾ, ಸೂಪರ್ ಅದವನ.
ಸ್ವಲ್ಪ ಸ್ವಲ್ಪ ಖಾರ ಏನಾದರೂ ನಾಲ್ಗೆಗೆ ಅಥವಾ ತುಟಿಗೆ ಟಚ್ ಆದರೆ ಸಖತ್ ಉರಿ ಉರಿ ಆಗುತ್ತೆ. ಅದೇ ಹೆಂಗೆ ತಿನ್ನೋದು ಅಂತೇಳಿ ಸ್ಟಾರ್ಟಿಂಗ್ ಚೂರು ಟೇಸ್ಟ್ ಮಾಡಿ ನೋಡಿದೆ, ಖಾರ ಏನು ಆಗಲಿಲ್ಲ. ಮತ್ತು ನಾವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಸ್ವಲ್ಪ ಟೊಮೊಟೊ, ಸೌತೆಕಾಯಿ, ಲಿಂಬು ಜ್ಯೂಸು ಸ್ವಲ್ಪ ಜಾಸ್ತಿ ಹಾಕಿ ಕೊಡಿರಿ ಅಂತೇಳಿ. ಸೊ ಅವರೂ ಹಾಕಿ ಕೊಟ್ಟರು. ಹಾಕಿ ಅಂದ ಕೂಡಲೇ ಅವರು ಅಂತ ಫುಲ್ ಒಂದು ಅರ್ಧ ನಿಂಬೆ ಹೋಳೆ ಕೊಟ್ಬಿಟ್ರು. ಬಾಯಲ್ಲಿ ಸ್ವಲ್ಪ ಗುಳ್ಳೆಗಿದೆ, ಖಾರ ತಿನ್ನೋಕ್ಕಾಗಲ್ಲ ಅಂತಂದಾಗ. ಸೊ ಮತ್ತು ಜಾಸ್ತಿ ತಾವು ಸೌತೆಕಾಯಿ, ಟೊಮೊಟೊನ ಹಾಕಿದ್ರು. ಮತ್ತು ಅವ್ರೂ ಖಾರ ಏನು ಹಾಕಿಲ್ಲ ಇದಕ್ಕೆ. ಇದ್ರ ಜೊತೆ ಮೆಣ್ಸಿನ್ಕಾಯಿ ಒಂದು ಕೊಟ್ಟಿರ್ತಾರೆ ಎಣ್ಣೆಲಿ ಫ್ರೈ ಮಾಡಿರೋದು. ಸೊ ಅದು ನಾನೇನು ತಿನ್ನಲಿಲ್ಲ. ಸೊ ಹಂಗಾಗಿ ಖಾರ ಏನು ಆಗಲಿಲ್ಲ. ಇನ್ನೆಲ್ಲ ಮಾಮೂಲಿ ಸಪ್ಪೆ ಇರೋದೇ ಇತ್ತು. ಸೊ ಹಾಗಾಗಿ ಖಾರ ಆಗಲಿಲ್ಲ. ಒಟ್ಟಿನಲ್ಲಿ ಈ ಜರ್ನಿನ ಫುಲ್ ಎಂಜಾಯ್ ಮಾಡಿದೆ.
ಚಿಂಚಲಿ ಸ್ಟೇಷನ್ ಬಂತ್ರಿ.
ಓಕೆ ಫ್ರೆಂಡ್ಸ್, ಇವಾಗ ನಾವು ಯಾವ ಊರಿಗೆ ಹೊಂಟೀವಿ ಏನು ಅಂಥೇಳಿ ಸೊ ನೆಕ್ಸ್ಟ್ ನಾಳೆ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಈ ವ್ಲಾಗ್ ಇವಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಕಂಟಿನ್ಯೂ ಮಾಡಿದರೆ ಲೆಂತಿ ಆಗ್ತೈತಿ. ಸೊ ಹಾಗಾಗಿ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ.